Hello, good evening friends. ಇವತ್ತು ನಿದ್ದೆಯ ಬಗ್ಗೆ ಮಾತನಾಡೋಣ. ನಿದ್ರೆ ದೇಹಕ್ಕೆ ಪುನರ್ಶಕ್ತಿ ನೀಡುವ ನೈಸರ್ಗಿಕ ಔಷಧಿಯಂತೆ ಕಾರ್ಯನಿರ್ವಹಿಸುತ್ತದೆ. ಉತ್ತಮ ನಿದ್ರೆ ದೇಹದ ಪ್ರತಿರೋಧ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಮೆದುಳಿನ ಕಾರ್ಯಕ್ಷಮತೆಯನ್ನು ಸುಧಾರಿಸುತ್ತದೆ ಮತ್ತು ದಿನದ ಉತ್ಸಾಹವನ್ನು ಹೆಚ್ಚಿಸುತ್ತದೆ. ಪ್ರತಿದಿನ 7 ಅಥವಾ 8 ಗಂಟೆ ನಿದ್ರೆ ಮಾಡುವುದು ಅತ್ಯಂತ ಮುಖ್ಯ. ಮಲಗುವ ಮುನ್ನ ಮೊಬೈಲ್, ಟಿವಿ ಅಥವಾ ಜೋರಾದ ಬೆಳಕು ತಡೆಯಿರಿ. ಈ ಎಲ್ಲವೂ ಮಲಗುವ ಸಮಯದಲ್ಲೇ ಮೆದುಳಿಗೆ ಅಲಾರಾಂ ಸಿಗುತ್ತದೆ. ನಿದ್ರೆ ಖಂಡಿತವಾಗಿಯೂ ಡಿಸ್ಟರ್ಬ್ ಆಗಬಹುದು. ನಂತರ ಹಲವಾರು ಸಣ್ಣ ವಿಧಾನಗಳು ಉತ್ತಮ ನಿದ್ರೆಗೆ ಸಹಾಯ ಮಾಡುತ್ತವೆ. ಉದಾಹರಣೆಗೆ, ಮಲಗುವ ಮುನ್ನ ಲಘು ಪುಸ್ತಕ ಓದುವುದು, ಯೋಗ ಅಥವಾ ನಿಜವಾದ ಶ್ವಾಸ ವ್ಯಾಯಾಮ ಮಾಡುವುದರಿಂದ ಮನಸ್ಸು ಶಾಂತವಾಗುತ್ತದೆ. ಅಲ್ಲದೆ ಮಲಗುವಾಗ ಸಮಯದಲ್ಲಿ ಕಾಫಿ ಅಥವಾ ಅಧಿಕ ಶುಗರ್ ಇರುವ ಆಹಾರ ತಪ್ಪಿಸಿ. ಇವುಗಳು ನಿದ್ರೆ ಪ್ಯಾಟರ್ನ್ ಡಿಸ್ಟರ್ಬ್ ಮಾಡಬಹುದು. ಪ್ರತಿದಿನ ಒಂದೇ ಸಮಯದಲ್ಲಿ ಮಲಗುವ ಮತ್ತು ಎದ್ದಾಗುವ ಕ್ರಮ ಇರಿಸಿಕೊಂಡರೆ ದೇಹಕ್ಕೆ ಜೈವಿಕ ಗಂಟೆ ಸರಿ ಹೋಗುತ್ತದೆ. ಸ್ವಸ್ಥ ನಿದ್ರೆ ಪಡೆಯಲು ಹಲವು ಸಹಜ ವಿಧಾನಗಳು ಇದ್ದರೂ ದೇಹ ವಿಭಿನ್ನವಾಗಿದೆ. ಕೆಲವು ಜನರು ಹೆಚ್ಚು ಹೈಡ್ರೇಷನ್ ಅಥವಾ ಲಘು ಆಹಾರದಿಂದ ಉತ್ತಮ ನಿದ್ರೆ ಪಡೆಯುತ್ತಾರೆ. ಸಾರಾಂಶವಾಗಿ, ಉತ್ತಮ ನಿದ್ರೆ ನಮ್ಮ ದೈಹಿಕ, ಮಾನಸಿಕ ಆರೋಗ್ಯ ಮತ್ತು ಉತ್ಸಾಹಕ್ಕೆ ಅತ್ಯಂತ ಮಹತ್ವ ಘಟಕ. ಪ್ರತಿದಿನ 7 ಅಥವಾ 8 ಗಂಟೆ ನಿದ್ರೆ ಮಾಡಿ, ಮಲಗುವ ಮುನ್ನ ಡಿಸ್ಟ್ರಾಕ್ಷನ್ ತಪ್ಪಿಸಿ, ಸಹಜ ವಿಧಾನಗಳನ್ನು ಪಾಲಿಸಿ, ಆರೋಗ್ಯಕರ ಜೀವನ ಹೊಂದಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.